ಮಾಡಿಕೊಂಡು ಇಲ್ಲಿರುವಂತಹ ಮಕ್ಕಳಿಗೆ, ಹಿರಿಯರಿಗೆ ಅನುಕೂಲ ಆಗೋ ರೀತಿ, ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋ ರೀತಿ ಒಂದು ವ್ಯವಸ್ಥೆನ ತಾವು ಕೂಡ ಮಾಡಿಕೊಡಿ. ಇದಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನ ನಾವು ಕೂಡ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಗಟ್ಟಲೆ ಆದ್ರೂ ಕೂಡ ಸಾಲದು. ಇವತ್ತು ನಾವೇನಾರು ಇಲ್ಲಿ ವೇದಿಕೆ ಮೇಲೆ ನಾವು ಇಷ್ಟು ಜನ ಕೂತಿದ್ದೀವಿ ಅಂತ ಅದಕ್ಕೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವರು ಈ ಒಂದು ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಿಲ್ಲ ಅಂತಂದ್ರೆ ನಾವ್ ಯಾರು ಕೂಡ, ಇನ್ಕ್ಲೂಡಿಂಗ್ ನಾನು ಕೂಡ ಶಾಸಕನಾಗಕ್ಕೆ ಖಂಡಿತವಾಗ್ಲೂ ಕನ್ಸು ಮನ್ಸಲ್ಲೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಅವ್ರು ಕೊಟ್ಟಂತ ಆಶೀರ್ವಾದ, ಅವ್ರು ಕೊಟ್ಟಂತ ಕೊಡುಗೆ, ಇವತ್ತು ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಅದೇ ಒಂದು ರೋಮಾಂಚನ. ಇವತ್ತು ಒಬ್ರು ಟೀಮ್ ಅವರು ಪ್ರಧಾನ ಮಂತ್ರಿ ಆಗಿದ್ದಾರೆ ಅಂದ್ರೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನನೇ ಕಾರಣ.